ಅದೃಷ್ಟವಂತ ಮತ್ತು ದುರಾದೃಷ್ಟವಂತ ಮಹಿಳೆಯರ ಲಕ್ಷಣಗಳು. ಸಾಮುದ್ರಿಕ ಶಾಸ್ತ್ರದಲ್ಲಿ ಮಹಿಳೆಯರ ದೇಹವನ್ನು ಬಣ್ಣ, ಆಕಾರ ಮತ್ತು ಮಹಿಳೆಯರ ಕೆಲವೊಂದು ಗುಣಗಳ ಆಧಾರದ ಮೇಲೆ, ನಡವಳಿಕೆಯ ಆಧಾರದ ಮೇಲೆ ಅವರು ಅದೃಷ್ಟವಂತರೇ ಅಥವಾ ದುರಾದೃಷ್ಟವಂತರೇ ಎಂಬುದನ್ನು ಹೇಳಬಹುದು ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದೃಷ್ಟವಂತರು ಮತ್ತು ದುರಾದೃಷ್ಟವಂತರು ಎಂದು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಈ ಎರಡು ವಿಧದ ಮಹಿಳೆಯರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದು. ದುರಾದೃಷ್ಟವಂತ ಮಹಿಳೆಯರ ಲಕ್ಷಣ. ಸ್ನೇಹಿತರೆ, ಮೊದಲು ದುರಾದೃಷ್ಟವಂತ ಮಹಿಳೆಯರ ಹತ್ತೊಂಬತ್ತು ಲಕ್ಷಣಗಳನ್ನು ಮೊದಲು ನೋಡೋಣ. ಒಂದು. ಇವರು ಕಾರಣವೇ ಇಲ್ಲದೆ ಕೋಪಗೊಳ್ಳುತ್ತಾರೆ. ಎರಡು. ದುರದೃಷ್ಟವಂತ ಮಹಿಳೆಯರ ಎತ್ತರ ಸ್ವಲ್ಪ ಹೆಚ್ಚಾಗಿರುತ್ತದೆ ಮತ್ತು ಅವರ ದೇಹವು ದುರ್ಬಲವಾಗಿರುತ್ತದೆ. ಮೂರು. ಅವರ ಮೂಗು ದಪ್ಪವಾಗಿರುತ್ತದೆ ಮತ್ತು ಅವರ ಧ್ವನಿ ಭಾರವಾಗಿರುತ್ತದೆ. ಇಂತಹ ಮಹಿಳೆ ಯಾವಾಗಲೂ ಕೋಪಗೊಳ್ಳುತ್ತಾಳೆ. ನಾಲ್ಕು. ಪತಿಯ ಮೇಲೆ ಈಕೆಗೆ ಯಾವುದೇ ಕನಿಕರ ಇರುವುದಿಲ್ಲ. ಐದು. ಅವರ ಮನಸ್ಸು ಯಾವಾಗಲೂ ಸೌಕರ್ಯಗಳು ಮತ್ತು ಐಷಾರಾಮಿಗಳ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಆರು. ಅಂತಹ ಮಹಿಳೆಯರು ಕುಟುಂಬದಿಂದ ದೂರವಿರಲು ಬಯಸುತ್ತಾರೆ. ಗಾಸಿಪ್ಗಳನ್ನು ಹೆಚ್ಚು ಸೃಷ್ಟಿಸುವವರು ಆಗಿರುತ್ತಾರೆ. ಏಳು. ಈ ರೀತಿಯ ಮಹಿಳೆಯರು ಸೋಮಾರಿಗಳು ಆಗಿರುತ್ತಾರೆ. ಎಂಟು. ಇವರು ಸಂತೋಷ ಮತ್ತು ಐಷಾರಾಮಿಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಒಂಬತ್ತು. ಇವರು ಲವಲವಿಕೆ ಸ್ವಭಾವದವರು. ಇವರ ದೇಹವು ತುಲನಾತ್ಮಕವಾಗಿ ದಪ್ಪವಾಗಿರುತ್ತದೆ. ಹತ್ತು. ಕೆಲವೊಮ್ಮೆ ಅವರ ಸ್ವಭಾವದಲ್ಲಿ ಬಹಳಷ್ಟು ಕ್ರೌರ್ಯವಿರುತ್ತದೆ. ಇದರಿಂದಾಗಿ ಅವರು ಯಾವುದೇ ತಪ್ಪು ಕೆಲಸ ಮಾಡಲು ಹೆದರುವುದಿಲ್ಲ. ಹನ್ನೊಂದು. ಸೋಮಾರಿತನದ ಕಾರಣ ಅವರು ಕಾಲಕಾಲಕ್ಕೆ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಆಕೆ ತನ್ನ ಗಂಡನೊಂದಿಗೆ ಜಗಳವಾಡುತ್ತಲೇ ಇರುತ್ತಾಳೆ. ಹನ್ನೆರಡು. ಕುಟುಂಬ ಸದಸ್ಯರು ಇವರ ಸ್ವಭಾವದಿಂದ ಅತೃಪ್ತರಾಗಿರುತ್ತಾರೆ. ಹದಿಮೂರು. ಇವರಿಗೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ನಂಬಿಕೆ ಇರುವುದಿಲ್ಲ. ಹದಿನಾಲ್ಕು. ಇವರಿಗೆ ಹಲವು ಬಾರಿ ಗರ್ಭಪಾತವೂ ಆಗಬಹುದು. ಹದಿನೈದು. ಇವರ ಕೆಟ್ಟ ಸ್ವಭಾವದಿಂದಾಗಿ ಅವರ ಕುಟುಂಬದಲ್ಲಿಯೂ ಯಾರನ್ನೂ ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ಹದಿನಾರು. ಈ ಮಹಿಳೆಯರು ಇತರ ಪುರುಷರ ಬಗ್ಗೆ ಬೇರೆ ಭಾವನೆಯನ್ನೇ ಹೊಂದಿರುತ್ತಾರೆ. ಹದಿನೇಳು. ಇವರ ಕಣ್ಣುಗಳು ದೊಡ್ಡದಾಗಿರುತ್ತವೆ ಮತ್ತು ಕೈಗಳು ಮತ್ತು ಕಾಲುಗಳು ಚಿಕ್ಕದಾಗಿರುತ್ತವೆ. ಹದಿನೆಂಟು. ಇವರ ಸ್ವಭಾವದಿಂದಾಗಿ ಈ ರೀತಿಯ ಮಹಿಳೆಯರು ಕುಟುಂಬಕ್ಕೆ ದುಃಖವನ್ನು ಉಂಟುಮಾಡುತ್ತಾರೆ. ಅವಮಾನಗಳಿಗೆ ತಲೆಕೆಡಿಸಿಕೊಳ್ಳುವುದಿಲ್ಲ ಮತ್ತು ಪುರುಷರ ಮೇಲೆ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಹೀಗಾಗಿ ಅವರ ದಾಂಪತ್ಯ ಜೀವನ ಚೆನ್ನಾಗಿರುವುದಿಲ್ಲ. ಹತ್ತೊಂಬತ್ತು. ಯಾರೊಂದಿಗಾದರೂ ಮಾಮೂಲಿಯಾಗಿ ಮಾತನಾಡಿದರೂ ಜಗಳವಾಡುತ್ತಿರುವಂತೆ ಕಾಣುತ್ತದೆ. ಅದೃಷ್ಟವಂತ ಮಹಿಳೆಯರ ಲಕ್ಷಣ. ಸ್ನೇಹಿತರೆ, ಈಗಾಗಲೇ ದುರಾದೃಷ್ಟವಂತ ಮಹಿಳೆಯರ ಲಕ್ಷಣಗಳೇನು ಎಂದು ನೋಡಿದ್ದೇವೆ. ಇನ್ನು ಅದೃಷ್ಟವಂತ ಮಹಿಳೆಯರ ಹದಿನಾಲ್ಕು ಲಕ್ಷಣವನ್ನು ಒಂದೊಂದಾಗಿ ನೋಡೋಣ. ಒಂದು. ಅದೃಷ್ಟವಂತ ಮಹಿಳೆಯರು ತಾವು ಹುಟ್ಟಿದ ಮನೆಗೂ ಹಾಗೂ ಸೇರಿದ ಮನೆಗೂ ತುಂಬಾನೇ ಅದೃಷ್ಟವಂತರಾಗಿರುತ್ತಾರೆ. ಇವರ ಅದೃಷ್ಟ ಎಂತವರನ್ನಾದರೂ ದಂಗಾಗಿಸುತ್ತದೆ. ಎರಡು. ಇವರ ನೋಟದಲ್ಲಿ ಸುಂದರ ಮತ್ತು ಸಭ್ಯರಾಗಿ ಕಾಣಿಸುತ್ತಾರೆ. ಮೂರು. ಇವರ ಮೂಗು, ಕಿವಿ ಮತ್ತು ಬೆರಳುಗಳು ಚಿಕ್ಕದಾಗಿರುತ್ತವೆ. ಅವರ ಮುಖದಲ್ಲಿ ನಗು ಯಾವಾಗಲೂ ಗೋಚರಿಸುತ್ತದೆ.
ನಾಲ್ಕು, ಅದೃಷ್ಟವಂತ ಮಹಿಳೆಯರು ಧರ್ಮದಲ್ಲಿ ಹೆಚ್ಚು ನಂಬಿಕೆಯನ್ನು ಹೊಂದಿರುತ್ತಾರೆ. ಐದು, ಅತ್ತೆ ಮತ್ತು ಮಾವಂದಿರಿಗೆ ಪ್ರೀತಿ ವಿಶ್ವಾಸದಿಂದ ಸೇವೆ ಸಲ್ಲಿಸುತ್ತಾರೆ. ಆರು, ಇವರ ಮಾತು ಮಾರ್ಗಗಳು ಮಧುರವಾಗಿರುತ್ತದೆ. ಇದರಿಂದಾಗಿ ಎಲ್ಲರೂ ಅವಳೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಾರೆ. ಈ ರೀತಿಯ ಮಹಿಳೆಯರು ಎಲ್ಲರನ್ನೂ ಆಕರ್ಷಿಸುವ ಸಾಮರ್ಥ್ಯ ಹೊಂದಿರುತ್ತಾರೆ. ಏಳು, ಅದೃಷ್ಟವಂತಳು ಅದೃಷ್ಟವಂತ ಮಗುವಿಗೆ ಜನ್ಮ ನೀಡುತ್ತಾಳೆ. ಎಂಟು, ಗಂಡನಿಗೆ ಸದ್ಗುಣ ಪತ್ನಿಯಾಗಿ ಕುಟುಂಬಕ್ಕೆ ಒಳಿತನ್ನೇ ಮಾಡುತ್ತಾಳೆ. ಒಂಬತ್ತು, ಅದೃಷ್ಟವಂತ ಮಹಿಳೆಯರು ನೋಟದಲ್ಲಿ ಬಹಳ ಸುಂದರವಾಗಿರುತ್ತಾರೆ. ಹತ್ತು, ಇವರ ಧ್ವನಿ ಕೋಗಿಲೆಯಂತಿದ್ದು ಕೂದಲು ತುಂಬಾನೇ ಕಪ್ಪಾಗಿರುತ್ತದೆ. ಹನ್ನೊಂದು, ಈ ಮಹಿಳೆಯರು ತಮ್ಮ ಗಂಡಂದಿರನ್ನು ಪ್ರೀತಿಸುತ್ತಾರೆ. ಅವರ ವೈವಾಹಿಕ ಜೀವನ ತುಂಬಾ ಸಂತೋಷವಾಗಿರುತ್ತದೆ. ಹನ್ನೆರಡು, ಇವರು ತುಂಬಾ ಬುದ್ಧಿವಂತರು. ಈ ಕಾರಣದಿಂದಾಗಿ ಎಲ್ಲರೂ ಅವರನ್ನು ಹೊಗಳುತ್ತಾರೆ. ಹದಿಮೂರು, ಋಷಿಮುನಿಗಳು ಮತ್ತು ಸಾಧು ಸಂತರು ಬಡವರ ಸೇವೆ ಮಾಡಲು ಬಯಸುತ್ತಾರೆ. ಹದಿನಾಲ್ಕು, ಮಹಿಳೆಯರು ಬಡ ಕುಟುಂಬದಲ್ಲಿ ಜನಿಸಿದರೂ ಅವರು ಭವಿಷ್ಯದಲ್ಲಿ ಎಲ್ಲಾ ಸಂತೋಷವನ್ನು ಅನುಭವಿಸುತ್ತಾರೆ. ಇವರ ಮಕ್ಕಳು ತುಂಬಾ ಅದೃಷ್ಟವಂತರಾಗುತ್ತಾರೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.